ಸ್ನೇಹಿತರೆ, ಇವತ್ತು ಅಮೇಜಾನಲ್ಲಿ ಒಂದು ವಸ್ತು ಆರ್ಡರ್ ಮಾಡಿದ್ದೆ. ಏನು ಅಂತ ತೋರಿಸ್ತೀನಿ ಬರ್ರಿ. ನನಗಂತೂ ಬಹಳನೇ ಉಪಯೋಗದ ಅನ್ನಿಸ್ತು. ಅಷ್ಟೇ ಅಲ್ಲ, ಒಳ್ಳೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಿಮಗೂ ಕೂಡ ಇದು ಬಹಳನೇ ಉಪಯೋಗ ಬರ್ತದೆ ಅಂಥೇಳಿ ತೋರಿಸ್ತೀನಿ ಏನು ಅಂತ. ಬೇಕಿದ್ದರೆ ನೀವು ಕೂಡ ಕೊಂಡ್ಕೊಳ್ಬಹುದು. ಇದು ನನ್ನ ಗೆಳತಿ ಖರೀದಿ ಮಾಡಿದ್ಲು. ಅದನ್ನು ನೋಡಿದ ಮೇಲೆ ನನಗೂ ಅನ್ನಿಸ್ತು ಬಹಳನೇ ಹೆಲ್ಪ್ ಆಗುತ್ತೆ. ಟೂರಿಗಂತೂ ಹಗಲೆಲ್ಲ ಟೂರಿಗೆ ಹೋಗೋರು, ಮಕ್ಕಳನ್ನ ಕರ್ಕೊಂಡು ಹೋಗೋರಿಗೆ ಬಹಳನೇ ಉಪಯೋಗ ಆಗ್ತದೆ. ನೋಡ್ರಿ ಏನು ಅಂತ ಈಗ ಜಸ್ಟ್ ನಿಮ್ಮ ಮುಂದೆ ಕಟ್ ಮಾಡ್ತಾ ಇದ್ದೀನಿ ನಾನಿದು. ಈ ಥರ ಬಾಕ್ಸ್ ಕೂಡ ಸೇಫಾಗಿ ಬಾಕ್ಸ್ ಕೂಡ ಅದ. ಅದಕ್ಕೆ ಬೆಲ್ಟಿ ಕೂಡ ಚಲೋ ಅನ್ನಿಸ್ತು ನನಗೆ. ಅದಕ್ಕೆ ನೀವು ಕೂಡ ತಗೊಳ್ರಿ ಅಂಥೇಳಿ. ಇದು ಏನು ಅಂತ ಗೆಸ್ ಮಾಡಿ ನೋಡೋಣ. ಈಗ ತೋರಿಸ್ತೀನಿ ನೋಡ್ರಿ. ಇದನ್ನು ನಾವು ಹಿಂದಿನ ಸೀಟಿಗೆ, ಕಾರಿನಲ್ಲಿ ಹಿಂದಿನ ಸೀಟಿಗೆ ಹಾಕಬೇಕು. ಅಂದರೆ ಫ್ರಂಟ್ ಸೀಟಿನ ಮೇಲೆ ಇರ್ತದಲ್ಲ, ಅದಕ್ಕೆ ಹಾಕಿದರೆ ಹಿಂದಿನ ಸೀಟಿನವ್ರಿಗೆ ಬಹಳನೇ ಅನುಕೂಲ ಅದ. ಏನೇನು ಹಿಡಿಸ್ತದೆ ಅಂದರೆ ಇದರಲ್ಲಿ ಎಕ್ಸ್ಟ್ರಾ ನಾವು ಬಾಟಲ್ಗಳನ್ನ ಇಟ್ಕೊಂಡು ಹೋಗ್ತಿರ್ತೀವಲ್ಲ, ಹೀಗಾಗಿ ಎಕ್ಸ್ಟ್ರಾ ಬಾಟಲ್, ಹಾಲಿನ ಬಾಟಲ್ ಮಕ್ಕಳಿಗಾಗಿದ್ದರೆ ಹಾಲಿನ ಬಾಟ್ಲ್ ಆಗಿರ್ಬೋದು. ಮತ್ತು ಈಗ ನಾವು ಹೊರಗಡೆ ಹೋದರೆ ನೀರೆಲ್ಲೂ ಕುಡಿಯೋಲ್ಲ, ಹೆಚ್ಚಾಗಿ ಏನು ಮಾಡ್ತೀವಿ ನಾವು ನೀರನ್ನು ಮನೆಯಿಂದ ಒಯ್ತಿರ್ತೇವಲ್ಲ, ಈ ರೀತಿ ನೀರಿನ ಬಾಟಲ್ಗಳನ್ನ ಇಟ್ಕೊಳ್ಳೋದಾಗಲಿ, ಎಕ್ಸ್ಟ್ರಾ ಬಾಟಲ್ಗಳನ್ನ ಇಟ್ಕೊಳ್ಳೋದಾಗಲಿ, ನಮ್ಮ ಡೈರಿಗಳನ್ನ ಇಟ್ಕೊಳ್ಳೋದಾಗಲಿ, ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಆಮೇಲೆ ಒಂದು ಬಿಟ್ಟು ಎರಡು ಎರಡೆರಡು ಮೂರು ಮೂರು ಫೋನ್ಗಳನ್ನ ಇಟ್ಕೊಳ್ತೇವೆ. ಈ ರೀತಿ ಇಟ್ಕೊಂಡು ಹೋಗೋ ಸಮಯದಲ್ಲಿ ಅಷ್ಟೇ ಅಲ್ಲ, ನ್ಯಾಪ್ಕಿನ್ಸ್ ಕೂಡ ಇಟ್ಕೊಳ್ಳಿಕ್ಕೆ ಎಷ್ಟೊಂದು ಅವಕಾಶವನ್ನು ಮಾಡಿಕೊಟ್ಟಾರ. ಈ ರೀತಿ ನೋಡಿರಿ, ಮಕ್ಕಳಿದ್ದವ್ರಿಗೆ ಆದರೆ ಪಟ್ನೆ ತಕ್ಕೊಂಡು ಈ ರೀತಿ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕಾಗಿ ಇದನ್ನು ಫ್ರಂಟ್ ಸೀಟ್ ಇರ್ತದಲ್ಲ, ಅದ್ರ ಬ್ಯಾಕ್ ಸೈಡ್ ಹಾಕೋದು. ಇದು ನಮಗೆ ಹಿಂದೆ ಕೂತವ್ರಿಗೆ ಬಹಳನೇ ಅನುಕೂಲ ಆಗ್ತದೆ. ಯಾಕಂದರೆ ನಾವು ಕಾರ್ನೊಳಗೆ ಹೆಚ್ಚು ಟ್ರಾವೆಲಿಂಗ್ ಮಾಡೋದ್ರಿಂದ ನಮಗೆ ಅನುಕೂಲ ಅನ್ಸದ. ಅದಕ್ಕೆ ನೀವು ಕೂಡ ಇದನ್ನು ಈ ರೀತಿ, ಅದಕ್ಕೆ ಬೆಲ್ಟ್ ಕೂಡ ಅದ, ಸರಿಯಾಗಿ ಫಿಟ್ ಮಾಡಲಿಕ್ಕೆ ಕೆಳಗೂ ಬೆಲ್ಟದ, ಮೇಲೇನೂ ಬೆಲ್ಟದ. ಮೇಲೆ ಕೆಳಗೆ ಫಿಟ್ ಮಾಡಿದಾಗ ಈ ರೀತಿ ಮುಂದಿನ ಸೀಟಿಗೆ ಈ ಥರ ಬ್ಯಾಕ್ ಸೈಡಲ್ಲಿ ನಾವು ಫಿಟ್ ಮಾಡಿದರೆ ಹಿಂಗೆ ಕಾಣಿಸ್ತದ. ಎಲ್ಲ ಅನುಕೂಲ ಅದ. ಹಿಂದೆ ಕೂತವ್ರಿಗಂತೂ ಬಹಳನೇ ಅನುಕೂಲ ಆಗ್ತದೆ. ಛತ್ರಿ ಕೂಡ ಇಟ್ಕೊಳ್ಬೋದು ನೋಡ್ರಿ, ಲಾಸ್ಟಲ್ಲಿನೇ ಛತ್ರಿ ಕೂಡ ಇಟ್ಕೊಂಡೇನಿ. ನಾವು ಎಲ್ಲೋ ಇಟ್ಟು ಹುಡ್ಕಾಡೋಕ್ಕಿಂತ ಈ ರೀತಿಯಾಗಿ ಇಟ್ಕೊಂಡು ಹೋಗೋದು ಚಲೋ ಅನ್ನಿಸ್ತದ. ಮಕ್ಕಳಿದ್ದವ್ರಿಗೆ ಹಾಲಿನ ಬಾಟ್ಲ್ ಇಟ್ಕೊಂಡು ಹೋಗ್ಬೋದು, ಮತ್ತು ಬುಕ್ಸ್ಗಳನ್ನ ಇಟ್ಕೊಂಡು ಹೋಗೋರಿಗೆ ಎಲ್ಲ ರೀತಿಯಿಂದ ಈ ರೀತಿ ಅನುಕೂಲ ಆಗ್ತದೆ. ಅದಕ್ಕಾಗಿ ನನಗಂತೆ ಬಹಳನೇ ಅನುಕೂಲ ಆಗ್ಯದ. ನಿಮಗೂ ಕೂಡ ತೋರಿಸಿದ್ರೆ ನೀವು ಕೂಡ ಇಟ್ಕೊಳ್ಬಹುದು. ಇದನ್ನು ನಾನು ಅಮೇಜಾನಲ್ಲಿ ಖರೀದಿ ಮಾಡೀನಿ, ನೀವು ಕೂಡ ಖರೀದಿ ಮಾಡ್ಬೋದು. ಇದ್ರ ಬೆಲೆ 1155. ಇದನ್ನು ಬೇಕಾದ ಲಿಂಕ್ ಬೇಕಂದರೆ ನಿಮಗೆ ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು. ನಾನೇನು ಅಡ್ವರ್ಟೈಸ್ ಮಾಡ್ತಿಲ್ಲ, ನಂಗೆ ಚಲೋ ಅನ್ನಿಸ್ತು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಬೇಕಂದರೆ ಖರೀದಿ ಮಾಡಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.